ನಮಸ್ಕಾರ ವೀಕ್ಷಕರೇ, ಕಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ವಾರ್ಷಿಕ ಭವಿಷ್ಯನ ನೋಡೋಣ ಬನ್ನಿ. ಕಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯಮಿ ನಕ್ಷತ್ರ, ಆಶ್ಲೇಷ ನಕ್ಷತ್ರದವರು ಬರ್ತೀರಾ. ಮೊದಲನೇದು, ಕಟಕ ರಾಶಿಯವರು ಒಂದು ಸ್ವಲ್ಪ ಎಮೋಷ್ನಲ್ ಆಗಿ ಅಟ್ಯಾಚ್ ಆಗಿಬಿಡ್ತಾರೆ ಎಲ್ಲರ ಜೊತೆನೂ. ಸೊ ನಿಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚೆನ್ನಾಗಿತ್ತು ಬಹಳ, ನಿಮಗೂ ಏನೇನು ಏಳಿಗೆ ಆಯಿತು, ನಿಮಗೆ ಪ್ರತಿಯೊಂದು ಚೆನ್ನಾಗಾಗ್ತಿತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. ಆದರೆ ಇದು ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ನಿಮಗೆ? ಮೇ ಹದಿನಾಲ್ಕನೇವರೆಗೂ ನಿಮಗೆ ಕಂಟಿನ್ಯೂ ಆಗುತ್ತೆ. ಅಂದರೆ ಮೇ ಹದಿನಾಲ್ಕನೇ ತಾರೀಕುವರೆಗೂ ನಿಮಗೆ ಗುರುಬಲ ಚೆನ್ನಾಗಿದೆ. ಆಮೇಲೆ ನಿಮಗೆ ಗುರುಬಲ ಇಲ್ಲ. ನೀವು ಯಾವುದೋ ಸೈಟ್ ತೊಗೋಬೇಕಾ, ತೊಗೊಂಬಿಡಿ. ಎಂಗೇಜ್ಮೆಂಟು ಅಕಸ್ಮಾತ್ ನಿಮ್ಗೆ ಯಾವುದೋ ಮದುವೆ ಹುಡುಗಿ ನೋಡ್ತಾ ಇದ್ದಾರಾ, ಮೇ ಹದಿನಾಲ್ಕರ ಒಳಗಡೆ ಅಟ್ಲೀಸ್ಟ್ ಎಂಗೇಜ್ಮೆಂಟ್ ಮುಗಿಸ್ಕೊಳ್ಳಿ, ಹುಡುಗಿನ ಗ್ಯಾರಂಟಿ ಮಾಡ್ಕೊಳ್ಳಿ. ಜಾಬ್ ಚೇಂಜ್ ಮಾಡ್ತಿದ್ದೀರಾ, ಮೇ ಹದಿನಾಲ್ಕು ಒಳಗಡೆ ಚೇಂಜ್ ಮಾಡ್ಕೊಂಬಿಡಿ. ಮತ್ತು ನೀವು ಯಾವುದೋ ಮೇಯ್ನ್ ಅಗ್ರಿಮೆಂಟ್ ಸೈನ್ ಮಾಡಬೇಕು, ಯಾವುದೋ ಪಾಲ್ದಾರಿಕೆ ಇದೆಯಾ, ಮೇ ಹದಿನಾಲ್ಕರ ಒಳಗಡೆ ಇದಷ್ಟು ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಮೇ ಹದಿನಾಲ್ಕರವರೆಗೂ ಗುರುಬಲ ಇದೆ. ಮೇ ಹದಿನಾಲ್ಕರ ನಂತರ ನಿಮಗೆ ಗುರುಬಲ ಇರೋದಿಲ್ಲ. ಗುರುಬಲ ಹೋದರೆ ಏನಾಗುತ್ತೆ, ನಿಮಗೆ ಆರೋಗ್ಯ ಸರಿ ಇರೋದಿಲ್ಲ, ರೋಗಬಾಧೆ ಇರುತ್ತೆ, ಆಸ್ಪತ್ರೆಗೆ ಖರ್ಚಿರುತ್ತೆ, ಮತ್ತು ಯಾವುದೋ ಪ್ರಾಪರ್ಟಿ ಲಿಟಿಗೇಷನ್, ನಿಮ್ದು ಯಾವುದೋ ಒಂದು ಪ್ರಾಪರ್ಟಿ ಇರುತ್ತೆ, ಇನ್ಯಾರೋ ಬಂದು ಸೈಟ್ ಹಾಕೋತಾನೆ ಇಲ್ಲ ಬೋರ್ಡ್ ಹಾಕೊಂಡಿರ್ತಾನೆ, ಅದೇನೋ ಒಂದು ಲಿಟಿಗೇಷನ್ ಆಗುತ್ತೆ. ಮತ್ತು ದುಡ್ಡು ಬರುತ್ತೆ, ಬಂದಂಗೆ ನಿಮ್ಗೆ ಹಿಂಗೆ ನಷ್ಟ ಆಗುತ್ತೆ. ಹಾಸ್ಪಿಟ್ಲು ಅಥವಾ ಇನ್ನೆಲ್ಲೋ ಯಾರೋ ಫೋನ್ ಎತ್ತಿದ್ರು ಖರ್ಚು ಅದು ಇದು ಯಾವುದೋ ಒಂದು ಒಟ್ಟಿನಲ್ಲಿ ಧನ ನಷ್ಟ ಇರೋಂಥ ಇರೋವಂಥದ್ದು. ಆಮೇಲೆ ಪಿತ್ರಾರ್ಜಿತ ಆಸ್ತಿ ಆಸ್ತಿ ಬರುವಂಥದ್ದಿರುತ್ತೆ, ಆದರೆ ಬರೋದಿಲ್ಲ. ಈ ಥರ ನಿಮಗೆ ನೆಕ್ಸ್ಟ್ ಎರಡು ವರ್ಷದವರೆಗೂ ನಿಮಗೆ ಗುರುಬಲ ಇರೋದಿಲ್ಲ. ಹಾಗಾಗಿ ನಿಮಗೆ ಮೇ ಹದಿನಾಲ್ಕರ ಒಳಗಡೆ ಏನೇನಿದೆಯೋ ಅದಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಆಮೇಲೆ ನಿಮಗೆ ಗುರು ಅಷ್ಟಮಕ್ಕೆ ಹೋಗ್ತಾ ಇದ್ದಾನೆ. ಗುರು ಅಷ್ಟಮಕ್ಕೆ ಹೋದರೆ ಏನಾಗುತ್ತೆ, ಏನೋ ಹೊಟ್ಟೆ ನೋವು, ಕೈ ನೋವು, ಕಾಲು ನೋವು, ತಲೆ ಜುಮ್ ಅನ್ನುವಂಥದ್ದು, ಅಂದರೆ ನಿಮಗೆ ಭೋಗದ ಥರ ಒಂಥರ ಫೀಲ್ ಆಗುತ್ತೆ. ನೀವು ಟೆಸ್ಟ್ ಮಾಡಿಸ್ಕೊಂಡ್ರೆ ಹಾಸ್ಪಿಟ್ಲಿಗೆ ಹೋಗ್ತೀರಾ, ಇಲ್ಲ ಡಾಕ್ಟ್ರೆ ನಂಗೆ ಹೊಟ್ಟೆ ನೋವ್ತಾ ಇದೆ, ನಂಗೆ ಕೈ ಕಾಲು ನೋವಿದೆ, ನಂಗೆ ತಲೆ ನೋವಿದೆ ಅಂತ ಹೋಗ್ತೀರಾ. ಆದರೆ ಇರೋ ಬರೋ ಟೆಸ್ಟೆಲ್ಲ ಮಾಡಿಸ್ತಾರೆ, ಆದರೆ ಏನು ಉಪಯೋಗ, ಏನೂ ಇಲ್ಲ ಅಂತಾರೆ ಡಾಕ್ಟ್ರು, ಎಲ್ಲ ಸರಿ ಇದೆಯಲ್ಲ ಅಂತಾರೆ. ಒಂಥರ ಇದು ಒಂಥರ ಈ ಮಾಯಾ ಇದ್ದಂಗೆ ನಿಮಗೆ ಗುರು ಅಷ್ಟಮಕ್ಕೆ ಹೋದಾಗ. ಹಾಗಾಗಿ ನಿಮಗೆ ಮೇವರೆಗೂ ತುಂಬ ಪಾಸಿಟಿವ್ ಇದೆ. ಮೇ ಆದಮೇಲೆ ನಿಮಗೆ ಗುರುಬಲ ಇರೋದಿಲ್ಲ, ಸ್ವಲ್ಪ ನೆಗೆಟಿವ್ ಆಗೇ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಅಂತೇನಿಲ್ಲ, ಆದರೆ ಹುಷಾರಲ್ಲಿ ಇರಬೇಕು. ಯಾವುದೇ ಕೆಲಸ ಮಾಡೋಕ್ಕೆ ಮುಂಚೆ ಒಂದು ಹಿಂದೆ ಮುಂದೆ ಎಲ್ಲ ಆಯಾಮಗಳಲ್ಲೂ ಯೋಚನೆ ಮಾಡಿ ನಂತರ ನೀವು ಆ ಕೆಲಸ ಶುರು ಮಾಡಿ. ಇದಕ್ಕೆ ಪರಿಹಾರಕ್ಕೆ ಹೇಗೆ, ಯಾವುದೇ ದೇವಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಮ್ಮನವರ ದೇವಸ್ಥಾನ, ಶಾರದಾಂಬೆ ದೇವಸ್ಥಾನ, ಅನ್ನಪೂರ್ಣೇಶ್ವರಿ ದೇವಸ್ಥಾನ, ದುರ್ಗಾ ದೇವಸ್ಥಾನ, ಒಟ್ಟಿನಲ್ಲಿ ಒಂದು ದೇವಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಮತ್ತು ದೇವಿ ದೇವಸ್ಥಾನದಲ್ಲಿ ನವಗ್ರಹ ಇತ್ತು ಅಂತಂದರೆ ಅದನ್ನು ಒಂದು ಒಂದಷ್ಟು ಸುತ್ತು ಹಾಕಿ. ಆಮೇಲೆ ನೀವು ಪ್ರತಿ ಶನಿವಾರ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅಲ್ಲಿ ನಿಮ್ಮ ಕೈಯಲ್ಲಿ ಆಯಿತು ಅಂತಂದರೆ ನೀವು ಅಲ್ಲಿ ಎಳ್ಳೆಣ್ಣೆಯನ್ನು ನೀವು ಸಮರ್ಪಣೆ ಮಾಡಿ, ಮತ್ತು ನವಗ್ರಹ ಮಂತ್ರವನ್ನು ನೀವು ಜಪ ಮಾಡಿ, ಒಳ್ಳೆಯದಾಗತ್ತೆ.